ಮಕ್ಳಿಲ್ಲ ಅಂತ ಹರಕೆ ಮಾಡ್ಕೊಂಡು ಈ ಹರಕೆ ಕಟ್ಕೊಂಡಿದ ತಕ್ಷಣ ನಾವೆಲ್ಲ ಗಂಡು ಮಕ್ಳೆಲ್ಲ ಹುಟ್ಟೋದು. ಪಾಯ ಒಡ್ಸಕ್ಕೆ ಅಲ್ಲೇ ಒಂದು ಸರ್ಪ ಇತ್ತು.
ಸರ್ಪ.
ಅಲ್ಲಿ ಬೆಂಕಿ ಆರಿಲ್ಲ.
ಹ್ಮ್.
ದಿನಾ ಸಾವಿರ ಸಾವಿರ ಒಂದೂವರೆ ಸಾವಿರ ಜನ ಊಟ ಮಾಡ್ತಾರೆ.
ಯಾರು ಮುಡಿ ಕೊಡ್ಲಿಕ್ಕೆ ನಿಮ್ಗೆ ತೃಪ್ತಿಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ, ಇಲ್ಲಿಗೆ ಬರ್ಬೋದು. ತುಂಬಾ ಹ್ಮ್.
ಇನ್ನ ಎರಡು ವರ್ಷದ ಪಾಪು ಅದು. ಅಲ್ಲಿಂದ ಈಚೆಗೆ ಅವ್ರು ಹುಷಾರಾದ್ರು.
ಸಿದ್ಧಗಂಗೆ ಸ್ವಾಮಿಗಳು ಬಂದ್ರು, ಆದಿಚುಂಚ ಸ್ವಾಮೀಜಿಯವರು ಬಂದ್ರು.
ಹರಕೆ ಹೊತ್ಕೊಂಡಿದ್ವಿ. ಇಲ್ಲಿ ಮೂರ್ ಜನ ಗಂಡ್ ಮಕ್ಳು ಹುಟ್ಟಿದ್ರು.
ಇಲ್ಲ ಅಂತ ಯಾರ್ಯಾರು ಬಂದು ಇಲ್ಲಿ ಬೇಡ್ಕಂತಾರೆ, ಭಗವ ದೇವರ ಆಶೀರ್ವಾದ ಕೇಳ್ತಾರೆ ಮಕ್ಕಳಾಗ್ಲಿ ಅಂತ, ಅವ್ರಿಗೆಲ್ಲ ಮಕ್ಕಳಾಗಿರುವಂತ ಉದಾಹರಣೆ ಇದೆ.
ಎಳೆನ ಅಂತ ಹೋದ ಎಳೆದಾಗ ಸರ್ಪ ಬಂದ್ಬಿಡ್ತು.
ಹ್ಮ್.
ಸರ್ಪ ಬಂದು ಸೆಡೆ ಎತ್ಕೊಂಡು ಜನ್ಮಕ್ಕೆ ಬಂದ್ಬಿಡ್ತು.
ದೇವರೇ ನನಗೆ ಕೊಟ್ಟಿದ್ ಬುದ್ಧಿನ. ನರ್ ಮನುಷ್ಯರು ನಾನು ಯಾವತ್ತೂ ನಂಬಲ್ಲ, ಇವತ್ತು ನಂಬಲ್ಲ, ಯಾವತ್ತೂ ನಾನು ನಂಬೋದೇ ಇಲ್ಲ, ಭಗವಂತನೇ ನಾನು ನಂಬೋದು.
ಹ್ಮ್.
ಈ ಕ್ಷೇತ್ರದ ಮಹಿಮೆ ಬರೀ ಬಾಯಲ್ಲಿ ಹೇಳಕ್ ಸಾಧ್ಯನೇ ಇಲ್ಲ. ಮದುವೆ, ಮಕ್ಕಳು, ಯಾವ ಸಂಸಾರ ವಿಚಾರ ಯಾವ್ದಿದ್ರು ಕೂಡ ಶ್ರೀನಿವಾಸ ಒಳ್ಳೇದಾಗ. ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಸಿದ್ಧಗಂಗಾ ಮಠ ಅವ್ರ ಬಾಯಲ್ಲಿ ಪ್ರವಚನ ಆಗಿದೆ. ಇದು ಚಿಕ್ಕ ತಿರುಪತಿಯಾಗಿ ಪರಿವರ್ತನೆ ಆಗುತ್ತೆ ಅಂತ. ಹಾಗೆ ಇದು ಚಿಕ್ಕ ತಿರುಪತಿ, ಚಿಕ್ಕ ತಿರುಪತಿ, ಚಿಕ್ಕ ತಿರುಪತಿ.
ಚಿಕ್ಕ ತಿರುಪತಿ,
ಚಿಕ್ಕ ತಿರುಪತಿ, ಚಿಕ್ಕ ತಿರುಪತಿ.
ಗೋವಿಂದ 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 ಆಪದ್ಬಾಂಧವ ಗೋವಿಂದ ಅನಾಥ ರಕ್ಷಕ ಗೋವಿಂದ ವೆಂಕಟಹರಣ ಗೋವಿಂದ ವೆಂಕಟರಮಣ ಗೋವಿಂದ
ಗೋವಿಂದ ಗೋವಿಂದ ಗೋವಿಂದ ಗೋವಿಂದ ಗೋವಿಂದ ಗೋವಿಂದ ಗೋವಿಂದ.
ಯಾರಿಗ್ ಮಕ್ಕಳಿಲ್ವೋ, ಯಾರು ಆರೋಗ್ಯ ದೃಷ್ಟಿಯಿಂದ ಆಗ್ಲಿ,
ಭಕ್ತಾದಿಗಳು ವೆಂಕಟೇಶ್ವರನ ನಂಬಿ ಯಾವತ್ತೂ ಸಹ ಒಳ್ಳೇದಾಗ್ತದೆ.
ಶ್ರೀನಿವಾಸ ಪದ್ಮಾವತಿ ದೇವಸ್ಥಾನ ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನಲ್ಲಿ ಒಂದು ಭವ್ಯವಾದ ದೇವಸ್ಥಾನ ಒಂದು ಲೋಕಾರ್ಪಣೆ ಆಗ್ತಾ ಇದೆ. ಆ ಒಂದು ದೇವಸ್ಥಾನದ ಒಂದು ಲೋಕಾರ್ಪಣಾ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೀನಿ. ಸಮಾಜ ಸೇವಕರಾದ ಬೋರೇಗೌಡರು ಏನಿದ್ದಾರೆ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ.
ನನ್ನ ಹುಟ್ಟೂರು ಕದರಾಪುರ. ನನ್ನ ವಿದ್ಯಾಭ್ಯಾಸ ಬಿ ಇ ಸಿವಿಲ್. ನಾನು ಒಬ್ಬ ಪ್ರಗತಿಪರ ರೈತನಾಗಿ, ಜೊತೆಗೆ ಒಬ್ಬ ಹೇಮಾವತಿಯ ಗುತ್ತಿಗೆದಾರನಾಗಿ ನಾನು ಕೆಲಸ ಮಾಡಿದ್ದೀನಿ. ಇಲ್ಲಿ ನಮ್ಮ ತಂದೆ ಸುಮಾರು ನೂರಿಪ್ಪತ್ತು ವರ್ಷಗಳ ಹಿಂದೆ ಒಂದು ಮಂಟಪ ಮಾಡಿದ್ರು. ಮಕ್ಕಳಿಲ್ಲ ಅಂತ ಹರಕೆ ಮಾಡಿಕೊಂಡು ಮಾಡಿದ್ರಂತೆ. ಆಮೇಲೆ ನಾವೆಲ್ಲ ಹಾ ಈ ಹರಕೆ ಕಟ್ಕೊಂಡಿದ ತಕ್ಷಣ ನಾವೆಲ್ಲ ಗಂಡು ಮಕ್ಳೆಲ್ಲ ಹುಟ್ಟೋದು ಹುಟ್ಟುದು ಅಂತ ನಮ್ಮ ತಂದೆ ಹೇಳೋದು.
ಹರಕೆ ಕಟ್ಕೊಂಡಿದ ನಂತರ ಹಾ. ಓಕೆ.
ಅವರು ಇಲ್ಲಿ ಏನ್ ಮಾಡೋರು, ತಿರುಪತಿಗೆ ಹೋಗ್ತಾರೆ. ಪ್ರತಿ ವರ್ಷ ತಿರುಪತಿಗೆ ಯಾತ್ರೆ ಹೋಗ್ತಾರೆ. ಈ ಹುಲಿದುರ್ಗ, ಈ ಪಕ್ಕ ಪಕ್ಕ ಹಳ್ಳಿ ಪಾದ ಮಾದಪ್ಪನಹಳ್ಳಿಯಿಂದ ಬರ್ತಾರೆ.
ಪಾದಯಾತ್ರೆ ಹೋಗ್ತಾರೆ.
ಇಲ್ಲಿ ಆ ಊರು ಹುಲಿದುರ್ಗ ಎಲ್ಲ ಬರ್ತಾರೆ. ಅವರೆಲ್ಲರಿಗೂ ಇಲ್ಲಿ ಒಂದ್ ದಿವಸ ತಂಗಿ ಇಲ್ಲಿ ಹರಿಸೇವೆ ಅಂತ ಮಾಡೋರು. ಹರಿಸೇವೆ ಅಂತ ಅಂದ್ರೆ ಪಾಣಿ ಸೇವೆ. ಪಾಣಿ ಸೇವೆಗೆ ಎಲ್ಲ ಮರಿಕೊಂಡು ಕ- ಕುಯ್ದು ಏನೋ ಒಂದೆರಡು ಕುಯ್ತಿದ್ನ ನಾವಪ್ಪ. ಆಮೇಲೆ ಎಲ್ಲಾ ಸೇರ್ಕೊಂಡು ಇವರೆಲ್ಲ ನಮ್ಮ ಸಂಬಂಧಿಕರೇ, ಇವರೆಲ್ಲ ಬಾಮೈದಿರು, ತಮ್ಮದಿರು ಎಲ್ಲ. ಆಮೇಲೆ ಏನಾಗೋಯ್ತು, ಅರೆಪಳ್ಳ ಕದ್ರಾಪುರ ಸೇರ್ಕೊಂಡು ಆ, ಒಟ್ಟಿಗೆ ಮಾಡಕ್ ಶುರು ಮಾಡಿದ್ರು. ಅವತ್ತಿನಿಂದ ಇಲ್ಲಿವರೆಗೂ ನಡ್ಕೊಂಡ್ ಬರ್ತಾ ಇದೆ. ಈಗ ಏನಾಗಿದೆ ಅಂದ್ರೆ ಸುಮಾರು ಒಂದು ವರ್ಷದಲ್ಲಿ ಎಂಟು ಸಾವಿರ ಹತ್ತು ಸಾವಿರ ಜನ ಊಟ ಮಾಡ್ತಾರೆ. ಆ ಸ್ಥಿತಿಗೆ ಬಂದಿದೆ ಒಂದ್ ದಿವಸದಲ್ಲಿ.
ಹ್ಮ್ ಹ್ಮ್
ನಾನು ಈ ಪೂಜೆಗೆ ಬಂದಂತ ಸಂದರ್ಭದಲ್ಲಿ ಆ, ನನಗೆ ನ- ನಮ್ಮ ಬಾಮೈದ ಆಂಜನಪ್ಪ ಮತ್ತು ಎಲ್ಲ ಪ್ರಮುಖರ ಎಲ್ಲ ಸೇರಿ ಮಂಟಪ ಇತ್ತಲ್ಲ, ಅಲ್ಲೊಂದು ಸಣ್ಣದೊಂದು ದೇವಸ್ಥಾನ ಮಾಡ್ಬಿಡೋಣ ಅಂತ ಅಂದ್ರು.
ಹ್ಮ್. ಹ್ಮ್. ಹಾ ಹಾ ಹರಳಿ ಮರತವ. ಹ್ಮ್ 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 ಹ್ಮ್
ಮಾಡ್ಕೊಡ್ತೀರಾ ಅಂತ ಕೇಳಿದ್ರು ಇವರೆಲ್ಲ. ಅವಾಗ ಏನ್ ಅನ್ಸ್ತು, ನಾನು ಆಯ್ತಪ್ಪ ಅಂದ್ಬಿಟ್ಟು ಆಗ್ಲೇನೆ ಜೆ ಸಿ ಬಿ ಕರ್ಸಿದ್ವಿ.
ಹ್ಮ್.
ಆ ಜೆ ಸಿ ಬಿ ಕರ್ಸಿದ್ರೆ ಪಾಯ ಒಡ್ಸಕ್ಕೆ ಅಲ್ಲೇ ಒಂದು ಸರ್ಪ ಇತ್ತು.
ಸರ್ಪ
ಹ್ಮ್ ಸುಮಾರು ಸಾವಿರಾರು ಜನ ಇದ್ರು.
ನೋಡಿ, ಆ ಅರಳಿ ಮರತ್ತವ ತೋರ್ಸಿ ಅದನ್ನ.
ಹೌದೌದು,
ಆ ಅರಳಿ ಮರತ್ತವ, ಆ ಗುಡ್ಡೆ ಇದೆಯಲ್ಲ, ಮಣ್ಣಿನ ಗುಡ್ಡೆ, ಆ ಜಾಗದಲ್ಲಿ ನೀವು ಕೆದಕ್ದಾಗ ಮೂಲ ದೇವರಲ್ಲಿತ್ತು ದೇವಸ್ಥಾನ.
ಅಲ್ಲ ಗುಡ್ಡೆ ಗುಡ್ಡೆ ಮಣ್ಣಿಗೆ ಅಲ್ಲ, ಮೂಲ ದೇವರು ಇರ್ಲಿಲ್ಲ.
ಪಕ್ಕದಲ್ಲಿ ಪಕ್ಕದಲ್ಲಿ ಅಲ್ಲ, ಮುಂದೆ ಇತ್ತು, ಹಿಂದೆಡೆ ಕೆ- ಕೆರೆಯುವಾಗ ಆ, ಮಠ ಮಾಡಿ ಇನ್ನೊಂದು ಹಿಂದೆಡೆ ಕಟ್ಟೋಣ ಅಂದ್ಬಿಟ್ಟು ಕೆರೆದಿದ್ದು.
ಪಕ್ಕದಲ್ಲಿ ಒಂದ್ ಗುಡಿ ಇತ್ತು. ಹಾ ಹಾ
ಇಲ್ಲ, ಅದೇನು ಅಲ್ಲಿ ಇರ್ಲಿಲ್ಲ.
ಹ್ಮ್
ದೇವಸ್ಥಾನ ಏನು ವಿಗ್ರಹ ಸ್ಥಾಪನೆ ಆಗಿರ್ಲಿಲ್ಲ.
ಹ್ಮ್ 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 ಹ್ಮ್
ಸುಮ್ಮನೆ ಯಾರೋ ಒಬ್ರು ಹೇಳೋಣ, ಸುಮ್ಮನೆ ಪೂಜೆ ಮಾಡ್ತಾ ಇದ್ವಿ.
ಹ್ಮ್
ಅದಾಗ ಏನಾಯ್ತು ಅಂತಂದ್ರೆ, ಆ ಸಂದರ್ಭದಲ್ಲಿ ಹೇಳಿದ್ರಲ್ಲ, ಜೆ ಸಿ ಬಿನ ಆಗ್ಲೇ ಕರ್ಸ್ದ ನಮ್ಮ ಆಂಜನಪ್ಪ.
ಹ್ಮ್
ಕರ್ಸಿದ್ವಿ. ಅದನ್ನ ತೆಗಿಯಕ್ ಹೋದ್ರಾಗ, ಮಣ್ಣು ಪಾಯ ತೆಗಿಯಕ್ ಹೋದಾಗ ಸರ್ಪ ಅಲ್ಲೇ ಕೂತಿತ್ತು.
ಹ್ಮ್ ಹ್ಮ್
ಅದು ಹಿಂಗೆ ಎಡೆ ಆಡ್ಸ್ಕೊಂಡೆ ಕೂತ್ಕೊಂಡ್ಬಿಡ್ತು.
ಹ್ಮ್.
ಅದೇನು ಅದಕ್ಕೇನು ಅಪಾಯ ಆಗ್ಲಿಲ್ಲ.
ಹಾ
ಒಂದು ಟೂ ಅವರ್ಸ್ ಅಲ್ಲೇ ಕೂತ್ಕೊಂಡ್ಬಿಡ್ತು.
ಸರಿ.
ಅವತ್ ಬಿಟ್ವಿ.
ಹ್ಮ್
ನೆಕ್ಸ್ಟ್ ಡೇ ಒಂದು ಪೂಜೆ ಮಾಡಿಸಿದ್ವಿ. ಆ ದೇವ್ ಪೂಜೆ ಮಾಡಿಸ್ಬಿಟ್ಟು ಆ ದೇವಸ್ಥಾನ ಮಾಡೋಣ ಅಂತ ಹೊರಟು.
ಹ್ಮ್
ಆ ಹೊರಟಂತ ಸಂದರ್ಭದಲ್ಲಿ ನಮ್ಗೂ ಯಾಕೊಂದು ನಿದ್ದೆ ಬರ್ಲಿಲ್ಲ.
ಹ್ಮ್
ಅಲ್ಲೊಂದು ಏನೋ ಮಂಟಪ ಮಾಡಿಸ್ಕೊಂಬಂದ್ಬಿಡೋಣ ಹೊರಗಡೆ ಅಂತ ಬಂದ್ವಿ.
ಹ್ಮ್
ಇವರು ನಾವು ಆಂಜನಪ್ಪನವರು, ನಮ್ಮ ಚಂದ್ರಿ ಅಂತ ಹೇಳಿ ಎಲ್ಲೋ ಇದ್ದಾರೆ, ಅಲ್ಲೆಲ್ಲ ಹೋದ್ವಿ.
ಹ್ಮ್ ಹ್ಮ್
ಆ, ಅದು ಅವ- ಅವತ್ತೇನೋ ಅದು ಆಗ್ಲಿಲ್ಲ.
ಹ್ಮ್
ಅದು ಮ- ಮಂಟಪ ಮಾಡ್ಸಕ್ ಆಗ್ಲಿಲ್ಲ, ಬಂದ್ಬಿಟ್ವಿ.
ಹ್ಮ್
ನೆಕ್ಸ್ಟ್ ಡೇ ಏನಾಗೋಯ್ತು, ನನಗೆ ಯಾಕೋ ಮನಸ್ಸಿಗೆ ಸಮಾಧಾನ ಆಗ್ಲಿಲ್ಲ.
ಹ್ಮ್
ನಮ್ಮ ಆಂಜನಪ್ಪನಿಗೆ ಹೇಳ್ದೆ, ನೋಡಪ್ಪ ಆಂಜನಪ್ಪ, ಇಲ್ಲಿ ದೇವಸ್ಥಾನ ಆಗೋಲ್ಲ, ಅದು ಮಾಡಿದ್ರು ಒಂದು ಸಣ್ಣದಾಗ್ಬಿಡುತ್ತೆ, ಏನಾರು ಮಾಡಿ ಈ ಜಮೀನ್ ಖರೀದಿಗಾರು ಕೊಡ್ಸು, ದಾನವಾಗಾರು ಕೊಡ್ಸು, ನಡಿ ಹೋಗೋಣ ಅಂತ.
ಹ್ಮ್ ಹ್ಮ್. ಹ್ಮ್ ಹ್ಮ್
ನಾವಿಬ್ಬರೇ ಹೋದ್ವಿ.
ಹ್ಮ್ ಹ್ಮ್.
ಶ್ರೀಮತಿ ಕಮಲಮ್ಮನವರು ಪಾಪ ಅಯ್ಯಮ್ಮ ಉದಾರತ್ವದಿಂದ ಈ ಜಾಗವನ್ನ ಒಂದೂವರೆ ಎಕರೆ ಸುಮಾರು ಜಾಗವನ್ನ ಕೊಟ್ಟು, ಜೊತೆಗೆ ಇಲ್ಲೆಲ್ಲ ಪಕ್ಕ ಪಕ್ಕ ಎಲ್ಲ ಸರ್ಕಾರಿ ಜಾಮಗಳು, ಗೋಮಾಳ ಎಲ್ಲ ಇದೆ, ಏನು ಯಾರ ಹೆಸರಿಗಾಗಿಲ್ಲ, ಅವರು ಅಷ್ಟಷ್ಟೆಲ್ಲ ಬಿಟ್ಬಿಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಅಲ್ಲಿಂದ ಶುರುವಾದಂತ ಕಾರ್ಯಕ್ರಮ ಅದು. ನನ್ನ ನನಗೆ ಮನಸ್ಸಿನಲ್ಲಿ ಏನೋ ಒಂಥರ ಶ್ರೀನಿವಾಸನ ಇದು ಆ, ನಿದ್ದೆ ಬ- ನಿದ್ದೆ ಬರಕ್ಕಿಲ್ಲ.
ನಿಮ್ಮ ನಿಮ್ ಮನೆ ದೇವ್ರ ಶ್ರೀನಿವಾಸ.
ಮನೆ ದೇವ್ರ ಶ್ರೀನಿವಾಸ ಅಲ್ಲ, ನಾನು ಮನೆ ದೇವ್ರ ಈಶ್ವರ.
ಹ ಹಾ ಆದ್ರೂ ತಿಮ್ಮಪ್ಪನ ಒಂದು ಆದ ಹಾ ಹಾ
ಮನೆ ದೇವ್ರಿ ಹಾ ಹಾ ನಾವು ವರದಲ್ಲಿ ಹುಟ್ಟದಲ್ವಾ, ಅದನ್ನ ನಾವು ಇದನ್ನೇ ಜಾತಿ ಪ್ರಮು ಪ್ರಮು ಪ್ರಾಮುಖ್ಯತೆಯನ್ನ ನಾವು ವೆಂಕಟೇಶ್ವರ ಕೊಡೋದ್ರಿಂದ ಆಮೇಲೆ ಶುರು ಮಾಡಿದ್ವಿ.
ಹ್ಮ್.
ಒಂದು ಸಣ್ಣ ದೇವಸ್ಥಾನ ಮಾಡೋಣ, ಇದನ್ನ ಮಾಡೋಣ ಅಂತ ವೆಂಕಟೇಶ್ವರನ್ ಮಾಡಕ್ ಶುರು ಮಾಡಿದ್ವಿ.
ಹ್ಮ್
ಆ ಸಂದರ್ಭದಲ್ಲಿ ಏನಾಯ್ತು ಅಂತಂದ್ರೆ, ಯಾರೋ ಬಂದ್ರು, ಇಲ್ಲ ಅಲ್ಲ, ಆ, ಪದ್ಮಾವತಿ ಇರ್ಬೇಕು, ಲಕ್ಷ್ಮೀನೇ ಇರ್ಬೇಕು, ವಿಷ್ಣು ಪರಿವಾರ ಇರ್ಬೇಕು ಅಂದ್ರು.
ಹ್ಮ್ ಹ್ಮ್
ಅವೆರಡು ಶುರು ಮಾಡಿ. ಅವ್ರು ಯಾರೋ ತಮಿಳ್ನಾಡವ್ರೊಬ್ರು ಬಂದ್ರು, ಇಲ್ಲ ಇದು ವಿಷ್ಣು ಪರಿವಾರ ಸುದರ್ಶನ ಚಕ್ರ ತಾಳ್ವಾರ್ ಮಾಡ್ಬೇಕಂತ, ಅದನ್ನು ಮಾಡಿ.
ಹ್ಮ್.
ಇದೆಲ್ಲ ಆಗಿ ಇವಾಗ ಒಂದು ಸ್ಟೇಜಿಗೆ ಬಂದಿದೆ. ನಾನು ಈ ಪ್ರ ಈ ಈ ಸ್ಥಿತಿಗೆ ಹೋಗ್ತದೆ ಅಂತ ನನ್ನ ಕನಸಲ್ಲೂ ನಾನು ಕಂಡಿರ್ಲಿಲ್ಲ.
ನಿಜವಾಗ್ಲೂ ನಾನು ಶ್ರೀನಿವಾಸನ ದೇವಸ್ಥಾನ ತುಮಕೂರು ಜಿಲ್ಲೆಯಲ್ಲಿ ನೋಡಿದೀನಿ, ಎಚ್ ಎಂ ಟಿ ಒಂದಿದೆ.
ಆ ಹಾ.
ಅದನ್ ಬಿಟ್ರೆ ತಿರುಪತಿಗೆ ಹೋಗಿ ನೋಡೋದಷ್ಟು ಸಮಾಧಾನ ಆಗೋ ರೀತಿಲಿ ಸಂಪೂರ್ಣ ಕಲ್ಲು ಕೆತ್ತನೆ. ಕಲ್ಲು ಕೆತ್ತನೆ ಯಾವ್ದು ಈ ಊರಿನವರೇ ಮಾಡಿದ್ದ?
ಇಲ್ಲ, ಅವ ಸಾಬ್ರು ಮಾಡಿದ್ದು.
ಹೌದಾ?
ಇದೆ ಹೆಬ್ಬೂರು ಹೋಬಳಿ ಅಲ್ಲ, ಹೆಬ್ಬೂರು ಹೋಬಳಿ ಮಾಗಡಿ ತಾಲೂಕು.
ಕೆತ್ತನೆ ಕೆತ್ತನೆ ಅವ್ರದಾ?
ಅವರೇ ಅವರೇ ಮಾಡಿ ಸಾಬ್ರೆ.
ಓ, ಅದ್ಭುತ ಅದ್ಭುತವಾಗಿ ಬಂದಿದೆ ದೇವಸ್ಥಾನ.
ಆಮ್ ಹಾ ಹೌದು ಹೌದು. ಈ ನಮ್ಮ ಆಂಜನಪ್ಪನ ನಬಿರೇ ಕಾರ್ಯದರ್ಶಿ.
ಹ್ಮ್ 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 ಹ್ಮ್
ಇಲ್ಲಿವರೆಗೂ ಅಲ್ಲಿ ಬೆಂಕಿ ಆರಿಲ್ಲ. ದಿನ ಸಾವಿರ ಸಾವಿರ ಒಂದೂವರೆ ಸಾವಿರ ಜನ ಊಟ ಮಾಡ್ತಾರೆ.
ಇಲ್ಲಿಗೆ ಎಷ್ಟು ದಿವಸ ಆಯ್ತು?
ಈ ನಲವತ್ತೆಂಟನೇ ದಿವಸ ಪೂಜೆ ಇವತ್ತು.
ನಲವತ್ತೆಂಟನೇ ದಿನ ಪೂಜೆ ಇವತ್ತು.
ಆಮೇಲೆ ಎಲ್ಲ ಹಳ್ಳಿಯವರು ಬಂದು ಮದುವೆ ಮಾಡ್ದಂಗೆ ಮಾಡ್ತಾರೆ.
ಹ್ಮ್
ಒಬ್ಬ ಊಟ ಹಾಕ್ತಾರೆ, ಹತ್ತು ಹ್ಞೂ ಹತ್ತು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಹೂವು ತರ್ತಾರೆ.
ಒಂದೊಂದು ದಿವಸ.
ನೋಡಿದ್ರೆ ಎಲ್ಲ ಹೂವು ಎಲ್ಲ ಹಾಕಿ ಮಾಡಿ ಸುಮಾರು ಒಂದೂವರೆ ಸಾವಿರ ಜನ ಡೈಲಿ ಊಟ ಮಾಡ್ತಾರೆ.
ಹ್ಮ್ ಹ್ಮ್ ಪರಮಾತ್ಮನ ಆಶೀರ್ವಾದ ಹಾಗೂ ಅವರ ಆದೇಶ ನೀವು ಪಾಲಿಸಿದಿರಿ.
ಹಾ, ಜೊತೆಗೆ ಏನು ಅಂದ್ರೆ ಅಲ್ಲಿ ಹೋಗ್ತಾರಲ್ಲ ಐನೂರು ನಾರಾಯಣ ಸ್ವಾಮಿಗಳಂತ, ಅವರ ಪಾಪ ಎಲ್ಲ ಗೈಡೆನ್ಸ್ ಅವರಂದೇ ತಗೊಂಡಿದ್ವಿ ನಾವು.
ಹ್ಮ್ ಸುಮಾರು ಎಷ್ಟು ವರ್ಷಗಳಾಯ್ತು ಇದನ್ನ ನಿರ್ಮಾಣ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ?
ಎರಡು ವರ್ಷ, ಹ್ಞೂ ಎರಡು ವರ್ಷ ಒಂದ್ ದಿವಸನೂ ಕೆಲಸ ನಿಂತಿಲ್ಲ.
ಎರಡೇ ವರ್ಷದಲ್ಲಿ ಪೂರ್ಣಗೊಳ್ಳಿ. ಕೆತ್ತನೆ ತುಂಬಾ ಅದ್ಭುತವಾಗಿ ಬಂದೈತೆ.
ಕೆಲಸ ಕೆಲಸ ಒಂದ್ ದಿವಸನೂ ನಿಂತೇ ಇಲ್ಲ.
ಹ್ಮ್ ಹ್ಮ್
ಈ ಸ್ಥಿತಿಗೆ ಬಂದಿದೆ. ಈ ಮುಂದೆ ಯಾ ಭಗವಂತ ಹೌದು ಭಗವಂತ ನಡ್ಸ್ಕೊಂಡು ಹೋಗ್ಬೇಕಾಗ್ತದೆ.
ಮುಂದೆ ಭಗವಂತ ನಡ್ಸ್ಕೊಂಡು ಹೋಗ್ತಾನೆ ನಿಮ್ಮನ್ನ. ಅದು ಈಗ ಹೆಂಗೆ ದೇವಾಲಯ ನಿರ್ಮಾಣ ಮಾಡ್ಬೇಕಂತ ನಿಮ್ಮ ಮುಖಾಂತರ ಮಾಡಿಸ್ಕೊಂಡ ಅದೇ ರೀತಿ ಮುಂದುವರ್ಕೊಂಡು ಹೋಗ್ತದೆ.
ಆಮೇಲೆ ಜೊತೆಗೆ ಅಯ್ಯಮ್ಮ ಕಮಲಮ್ಮ ಈ ಜಮೀನ್ ಕೊಟ್ರಲ್ಲ, ಇಲ್ಲೆಲ್ಲ ಒಂದ್ ಕುಂಟೆನೂ ಕೊಡಲ್ಲ.
ಹ್ಮ್ ಹ್ಮ್ ಹ್ಮ್
ಅಯ್ಯಮ್ಮ ಅದು ಉದಾರವಾಗಿ ಕೊಟ್ಟಿದೆ.
ಹ್ಮ್ ಹ್ಮ್
ಆ ಭಗವಂತ ನನಗಿಂತ ಹೆಚ್ಚಾಗಿ ಆಯಮ್ಮನಿಗೆ ಶ್ರೇಯ ಇದು ಹೋಗ್ಬೇಕು
ಹ್ಮ್ <laughs> ಇರ್ಲಿ, ನಿಮ್ ದೊಡ್ಡ ಗುಣ ಅದು.
ಅಲ್ಲಲ್ಲ.
ಅವ್ರು ಕೊಟ್ಟಿದಾರ ದೇವ್ರು, ಅವ್ರಿಗೂ ಒಂದ್ ಒಳ್ಳೇದ್ ಮಾಡ್ಲಿ, ನಿಮ್ಗೂ ಒಳ್ಳೇದ್ ಮಾಡ್ಲಿ.
ಆಮೇಲೆ ಶಾಶ್ವತವಾಗಿ ಅಮ್ಮನ ಹೆಸರು ಉಳ್ಕೊಂಬಿಡ್ತಲ್ಲ.
ಹಿಂದೆ ರಾಜರ ಕಾಲದಲ್ಲಿ ನನಗೆ ಯಾರೋ ಹೇಳಿದ್ ಜ್ಞಾಪನ, ಒಂದು ದೇವಸ್ಥಾನ ಕಟ್ಟಿದ್ರೆ ಒಂದು ಗ್ರಾಮ ಉದಯ ಆಯ್ತು, ಒಂದು ಗ್ರಾಮ ಸುಭಿಕ್ಷ ಆಯ್ತು ಅಂತ.
ಹಾ
ಇವತ್ತು ಏನು ನೀವು ಶ್ರೀನಿವಾಸ ಪದ್ಮಾವತಿ ದೇವಸ್ಥಾನ ನಿರ್ಮಾಣ ಮಾಡಿದ್ರ, ಇನ್ನು ಐನೂರು ವರ್ಷ ಹೋದ್ರು ಈ ದೇವಸ್ಥಾನಕ್ಕೆ ಕಮಲಂನವರು ಹಾಗೂ ಬೋರೇಗೌಡರನ್ನ ನೆನೆಸ್ಕೊಳಂತ ಕೆಲಸ ಇಲ್ಲಿನ ಸುತ್ತಮುತ್ತಲ ಗ್ರಾಮಸ್ಥರು ಮಾಡ್ತಾರೆ.
ಹಾ. ಆಮೇಲೆ ನನಗೆ ಆಲೆ ಎಂಬತ್ತೊಂದು ವರ್ಷ ಎಂಬತ್ತೆರಡು ವರ್ಷ ನಡೀತಾ ಇದೆ. ನಾನಿನ್ನ ಒಂದು ಹತ್ತು ಹದಿನೈದು ವರ್ಷ ಮುಂಚೆ ಇದನ್ನು ಪ್ರಾರಂಭ ಮಾಡ್ಬೇಕಾಗಿತ್ತೇನೋ.
ಹ್ಮ್
ಮಾಡಿದ್ರೆ ಏನಾದ್ರು ಒಂದು ಸ್ಕೂಲು, ಆಮೇಲೆ ಆಸ್ಪತ್ರೆಗಳನ್ನು ಮಾಡ್ಬೋದಾಗಿತ್ತು.
ಹ್ಮ್ ಭಕ್ತಾದಿಗಳು.
ಅಲ್ವಾ? ಈಗಲೂ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಸ್ವಲ್ಪ ಹಣವನ್ನು ಕೊಟ್ಟಿದ್ದಾರೆ.
ಹ್ಮ್
ನಾನು ಒಬ್ಬನೇ ಹಾಕಿದೆ ಅಂತ ಹೇಳ್ಬಾರ್ದು, ನಾನ್ ಮಾಡ್ದೆ ಅಂತ ಯಾವ್ದು ನಾನು ಅಂತ ಹೇಳ್ಬಾರ್ದಲ್ಲ.
ಹೌದೌದೌದು ಹೌದೌದೌದು ಹೌದು, ಕಾರಣಕರ್ತರಷ್ಟೇ.
ಆ ಈಗ ನಾನು ಅಂತ ಅಲ್ಲ, ಇರ್ಲಿ, ನಾನು ಅಂತ ಹೇಳ್ಕೋಬಾರ್ದು ಯಾವಾಗ್ಲೂ.
ಹೌದು, ನಿಮ್ ದೊಡ್ಡ ಗುಣ.
ಇರ್ಬೋದು ನಮ್ಮವೇ ದುಡ್ಡು, ನಮ್ಮವು ಬಹುತೇಕ ದುಡ್ಡು ನಮ್ದೇ ಇರ್ಬೋದು, ನಾನು ಅಂತ ಹೇಳ್ಕೋಬಾರ್ದು.
ಹೌದು.
ಅದಕ್ಕೆಲ್ಲ ಸಹಕಾರವನ್ನ ಕೊಟ್ಟಿದ್ದಾರೆ, ಎಲ್ಲರೂ ಕೊಟ್ಟವ್ರು. ಇಲ್ಲಿರೋರು ಎಲ್ಲ ಪ್ರತಿಯೊಬ್ಬ ನಮ್ಮ ಕರಿಗೌಡ ಬೆಳಗಿನ ಸಾಯಂಕಾಲದಾಗ ಕೆಲಸ ಮಾಡ್ತಾನೆ. ಆಮೇಲೆ ನಮ್ಮ ಹೊನ್ಮೇಗೌಡರು ಟ್ರಸ್ಟಿ ಅವರು, ನಮ್ಮ ಟ್ರಸ್ಟೀಸ್ ಎಲ್ಲ ಒಳ್ಳೆ ಜೆಂಟ್ಲ್ಮನ್ಸ್, ಅರ್ಥ ಆಯ್ತಲ್ಲ, ಎಲ್ಲ ಉದಾರ ದಾನಿಗಳೇ ಅವ್ರುವೆ.
ಹ್ಮ್ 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 ಹ್ಮ್
ಅವರು ಎಲ್ಲ ಹಾಕಿದ್ದೆ, ದುಡ್ಡು ಹಾಕಿದ್ದು. ಸವಿತಾ ರಾಮಯ್ಯ ಅಂತ ಎಲ್ಲ ಇರ್ಬೇಕು.
ಹ್ಮ್
ಮಾಡಕ್ ಬಂದಿದ್ ನಾವು.
ಹಾ ಹಾ ಇಷ್ಟೇ ದೇವಸ್ಥಾನ ಮಾಡ್ಲಿಕ್ಕೆ.
ಎಷ್ಟು ಹೇಳಿ
ಹಾ, ಇಷ್ಟೇ ಇಷ್ಟೇ.
ಆದ್ರೆ ಭಗವಂತ ಒಂದಿಷ್ಟು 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 ಅಂತ ಪೂರ್ಣ ಪ್ರಮಾಣದಲ್ಲೇ ಆಗಿದೆ.
ಎಲ್ಲ ಪೂರಾ ಸಹಕಾರ.
ನೋಡಿ ಎಲ್ಲದಕ್ಕೂ ಬಲ ಬಲಗೈಯಾಗಿ ನಿಂತ್ಕೊಂಡವ್ನೆ.
ಹೌದು, ತುಮಕೂರು ತುಮಕೂರು ಜಿಲ್ಲೆ ಹಾಗೂ ಕರ್ನಾಟಕ ರಾಜ್ಯದ ಎಲ್ಲಾ ನಾಗರಿಕರು ಈ ದೇವಸ್ಥಾನಕ್ಕೊಮ್ಮೆ ಭೇಟಿ ಕೊಡಿ.
ಹಾ ಹಾ ಹಾ
ನಿಜವಾಗ್ಲೂ ತಿರುಪತಿಗೆ ಹೋಗ್ಲಿಕ್ಕೆ ಶಕ್ತಿ ಇಲ್ದವರು ಈ ದೇವಸ್ಥಾನಕ್ಕೆ ಬರ್ಬೋದು. ಆ ಮದ್ದೂರ್ ಹತ್ರ ಒಂದು ನಿಡಘಟ್ಟ, ಅಲ್ಲೊಂದು ದೇವಸ್ಥಾನ ಇರ್ಬೋದು ಶ್ರೀನಿವಾಸಂದು. ತಿರುಪತಿಗೆ ಹೋಗಕ್ಕೆ ಶಕ್ತಿ ಇಲ್ದವ್ರು ಅಲ್ಲಿಗೆ ಹೋಗ್ತಾರೆ. ಈಗ ಹೊಸ ಒಂದು ದೇವಸ್ಥಾನ ಇಲ್ಲಿ ಇವತ್ತು ಲೋಕಾರ್ಪಣೆಗೊಂಡಿದೆ. ಸನ್ಮಾನ್ಯ ಬೋರೇಗೌಡರ ಹಾಗೂ ಅವರ ಎಲ್ಲಾ ಸಹಪಾಠಿಗಳ ಒಂದು ಆಶೀರ್ವಾದದಿಂದ, ಆ ಆಶೀರ್ವಾದ ಅಂತೀನಿ, ಸಹಕಾರದಿಂದ ನಿಜವಾಗ್ಲೂ ಶ್ರೀನಿವಾಸನ ದೇವಸ್ಥಾನ ಅದ್ಭುತವಾಗಿದೆ. ನೀವು ತಿರುಪತಿಗೆ ಹೋಗಕ್ಕೆ ಯಾರು ಶಕ್ತಿ ಇಲ್ಲ, ಯಾರು ಮುಡಿ ಕೊಡ್ಲಿಕ್ಕೆ ನಿಮ್ಗೆ ತಿರುಪತಿಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ, ಇಲ್ಲಿಗೆ ಬರ್ಬೋದು. ತುಂಬಾ ಅದ್ಭುತವಾದ ದೇವಸ್ಥಾನ ಇವತ್ತು ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕು ಸಂತೆಮಾವುತ್ತರ ಹತ್ರನೇ ಆಗಿದೆ.
ಆದಿಚುಂಚನಗಿರಿ ಸ್ವಾಮೀಜಿಯವರು ಇರ್ಬೋದು, ಆಮೇಲೆ ಸಿದ್ಧಗಂಗಾ ಸ್ವಾಮಿಗಳಿರ್ಬೋದು, ರಾಮಕೃಷ್ಣ ಆಶ್ರಮದ ಸ್ವಾಮಿಗಳಿರ್ಬೋದು.
ಹ್ಮ್ ಹ್ಮ್ ತುಮಕೂರು.
ಅಲ್ಲ ಅಲ್ಲೇ
ಹೌದು, ಎಲ್ಲಾ ಬಂದಿದ್ರು.
ಹ್ಮ್ ಹ್ಮ್ ಓಕೆ.
ಒಂಬತ್ತು ಜನ ಸ್ವಾಮೀಜಿಗಳು ಬಂದಿದ್ರು ಎಲ್ಲಿ ಈ ಸ್ಥಳಕ್ಕೆ ಬಂದು ಹೋಗಿದ್ದಾರೆ.
ಹಾ ಹಾ ಇವತ್ತು ಬರ್ತಾ ಇದ್ದಾರೆ.
ಇವತ್ತು ಬರ್ತಾರೆ ಕೆಲವರು, ಇವತ್ತು ಕೆಲವರು ಮಧ್ಯಾಹ್ನ ಮೇಲೆ ಬರ್ತಾರೆ. ಇನ್ನು ಏನಾದ್ರು ಕಾರ್ಯಕ್ರಮಗಳಿದೆ.
ಸರಿ ಸರಿ ಸರಿ.
ನಂಜಾವ್ ಸ್ವಾಮಿಗಳಿರ್ಬೋದು, ಎಲ್ಲರೂ ಕೂಡ ಸ್ವಾಮಿಯ ವಿಗ್ರಹವನ್ನ ನೋಡಿ ಭಾರಿ ಆನಂದ ಪಟ್ರು.
ಹ್ಮ್ ಹ್ಮ್ ಹ್ಮ್
ನನಗೆ ಫಂಕ್ಷನ್ ಆದ್ಮೇಲೆ ರಾತ್ರಿ ಫೋನ್ ಮಾಡೋದು, ಅದು ಅದೊಂದು ಪವಾಡ.
ಸ್ವಾಮಿಯ ವಿಗ್ರಹ ಎಲ್ಲಿ ಕೆತ್ತನೆ ಆಗಿದ್ದು, ಎಲ್ಲಿಂದ ತಂದು?
ಆ
ಪವಾಡ ಹೇಳಕ್ಕೆ
ಹಾ
ವಿಗ್ರಹನ ತಿರುಪತಿ ಎಲ್ಲಾ ಕಡೆ ಸುತ್ತಿದ್ದಾರೆ, ಅದನ್ನ ತಂದ್ಬಿಟ್ಟು ಅದನ್ನ ಯಾರು ಮಾಡೋಣ ಅಂತ, ಅದಾಗ್ಲಿಲ್ಲ.
ಹ್ಮ್ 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 ಹ್ಮ್
ಆಮೇಲೆ ಕೊನೆಗೆ ಹೋದ್ವಿ. ಕಡೂರ್ಗೆ ಹೋದ್ರೆ ಅಯ್ಯಪ್ಪ ಭಾರಿ ಒಳ್ಳೆ ಒಳ್ಳೆ ಕೆಲ್ಸಗಾರ.
ಹ್ಮ್ ಹ್ಮ್
ಒಂದು ತಿಂಗಳಿಗೆ ಹತ್ತು ದಿವ್ಸಕ್ಕೆ ಕೊಟ್ಟಿದ್ದಾರೆ,
ಒಂದು ತಿಂಗಳು ಹತ್ತು ದಿವಸ, ನಲವತ್ತು ದಿವಸ.
ನಲವತ್ತು ದಿವ್ಸಕ್ಕೆ ವಿಗ್ರಹನೇ ಮಾಡಿಕೊಟ್ಟ.
ಹಾ ಹಾ
ಅದ್ಭುತ ಮಾಡಿದ್ದಾರೆ ಎಲ್ಲ ಸ್ವಾಮೀಜಿಗಳು ಕೂಡ ಎಲ್ಲ ಒಪ್ಕೊಂಡು.
ಈ ದೇವಸ್ಥಾನ ಆ ಜಾಗ ನೀಡಿದಂತ ಕಮಲಮ್ಮನವರು ಇವರೇ ದಾನಿಗಳು.
ಕಮಲಮ್ಮನವರು ಈ ಒಡವೆನು ಒಡವೆನು ಕೊಡ್ತಾರೆ.
ಒಡವೆನ ಭಗವಂತನ ಆಶೀರ್ವಾದ ನಿಮ್ಮ ಮೇಲೆ ಸದಾಕಾಲ ಇರ್ಲಿ, ಒಳ್ಳೇದಾಗ್ಲಿ. ನೋಡಿ ಸ್ನೇಹಿತರೆ, ಒಂದು ಒಂದು ದೇವಸ್ಥಾನ ನಿರ್ಮಾಣ ಮಾಡ್ಲಿಕ್ಕೆ
ಅಲ್ಲ ಅಲ್ಲಲ್ಲ ಅಮ್ಮನವ್ರಿಗೆ ಒಡವೆನು ಕೊಡ್ತಾರಂತೆ.
ಎರಡೂವರೆ ಒಂದೂವರೆ ಎಕರೆ ದಾನ ಮಾಡಿದ್ದಾರೆ.
ಹಾ
ಆ ಒಡವೆಗಿಂತ ಇದನ್ನ ಕೊಟ್ಟಿರೋದು ಬಹಳ ನಮ್ಗೆ ಅದ್ಭುತ. ಇದು
ಇದ್ರೆ ಆ ಕೊಡ್ದಿದ್ರೆ ನಾ ದೇವಸ್ಥಾನ ಕಟ್ತಿರ್ಲಿಲ್ಲ.
ನಾವೇನು ಇದೇನು
ಈಗ ಆಂಜನಪ್ಪನ ಕೈಗೆ ಒಂದ್ ಐದು ಲಕ್ಷ ಹತ್ತು ಲಕ್ಷಕ್ಕೆ ಹೋಗ್ಬಿಟ್ಟು ಹೊರ್ಟೋಗ್ಬಿಡ್ತಿದ್ದೆ ನಾನು.
ಹ್ಮ್ ಅಲ್ಲಿ ಇದ್ರ
ಈಗ ಆಮೇಲೆ ಒಂದು ಸಮುದಾಯ ಭವನ ಕೂಡ ಮಾಡ್ತಾ ಇದ್ದೀವಿ, ಅದು ನೋಡಿ ನಡೀತಾ ಇದೆ, ಅದು ನಡೀತಾ ಇದೆ, ಅಲ್ಲಿ ಇಟ್ಕೊಳ್ಳಿ ಹಂಗೇನೆ ಸಮುದಾಯ ಭವನ ಕೂಡ ನಡೀತಾ ಇದೆ.
ಸಮುದಾಯ ಭವನ ಮಾಡ್ತೀರಾ? ಹಾ ಹಾ ಅಲ್ಲಿ ಕೆಲಸ ನಡೀತಾ ಇದೆ, ತೋರಿಸಿ ಅದನ್ನ. ಸಮುದಾಯ ಭವನ, ಅದೇ ಸಮುದಾಯ ಭವನ ಇನ್ನು ಅದು ಇನ್ನೊಂದ್ ಎರಡ್ ಮೂರ್ ತಿಂಗಳ ಕಂಪ್ಲೀಟ್ ಮಾಡ್ತೀರಿ.
ಹ್ಮ್ ಆ ಈ ಮಾರ್ಚ್ ಒಳಗೆ ಮುಗಿಸ್ಬಿಡ್ತೀವಿ.
ವೀಕ್ಷಕರೇ, ಸಮುದಾಯ ಭವನ ಸಮೇತನೂ ಇಲ್ಲಿ ಪ್ರಿಪೇರ್ ಆಗ್ತಾ ಇದೆ.
ಓ ಹೌದೌದು.
ಇನ್ನೇನು ಇಲ್ಲ, ಒಂದು ಸಂಪೂರ್ಣ ದೇವಸ್ಥಾನ ದೇವಸ್ಥಾನ
ಮತ್ತೆ ಅಲ್ಲಿ ಒಂದು ಪವಾಡ ಪವಾಡ ಯಾರು ಹರಕೆ ಕಟ್ಕೊಂಡವರು ನೆರವೇರ್ತದೆ ಗ್ಯಾರಂಟಿ. ಆ ತರ ಇದು ಪವಾಡ ಇಲ್ಲಿರೋದು.
ಬಟ್ ಯಾರಾದ್ರೂ ಏನಾದ್ರೂ ಅವರ ಆ ಕೋರಿಕೆ ಇದ್ರೆ
ಕೋರಿಕೆಗಳಿದ್ರೆ
ಹ್ಮ್
ಸಾಮಾನ್ಯವಾಗಿ ನೈಂಟಿ ಪರ್ಸೆಂಟ್ ನಾನ್ ಕಂಡಾಗ ಆಗಿದೆ. ಮೊನ್ನೆ ಯಾರೋ ಬಂದಿದ್ರು, ಆ ಮಗಳು ಬಂದು ಇಲ್ಲಿ ಊಟ ಮಾಡ್ತಂತೆ,
ಹ್ಮ್ ಹ್ಮ್
ಪಾಪಗ್ ಹುಷಾರಿರ್ಲಿಲ್ಲ ಅವ್ರಿಗೆ.
ಹುಷಾರಿರ್ಲಿಲ್ಲ.
ಏನಾಗಿತ್ತಂದ್ರೆ ಹಾಸ್ಪಿಟ್ಲ್ ಅಡ್ಮಿಟ್ ಆಗಿದ್ರು ಸರ್.
ಹ್ಮ್
ಹಾ ಆಮೇಲೆ ಬಂದು ಊಟನೇ ಮಾಡ್ತಿರ್ಲಿಲ್ಲ.
ನಾವು ನಾಲ್ಕನೇ ತಾರೀಕು ಒಂದು ನಮ್ಮೂರಿಂದ ಒಂದು ಕಾರ್ಯಕ್ರಮ ಇತ್ತು, ಬನ್ನಿ ಪೂಜೆಗೆ ಅಂತ ಹೇಳ್ಬಿಟ್ಟು ಅವ್ರನ್ನ ಕರೆದ್ವಿ.
ಹ್ಮ್ ಹ್ಮ್
ಅವ್ರು ಬಂದು ಇಲ್ಲಿ ಪೂಜೆ ಮಾಡಿಸ್ಬಿಟ್ಟು ಬಂದ್ಮೇಲೆ ಇಲ್ಲಿ ಪ್ರಸಾದ ತಿಂತು ಆ ಪಾಪು, ಇನ್ನ ಎರಡು ವರ್ಷದ ಪಾಪು ಅದು.
ಹ್ಮ್ ಹ್ಮ್
ಅಲ್ಲಿಂದ ಈಚೆಗೆ ಅವ್ರು ಹುಷಾರಾದ್ರು. ಮೊನ್ನೆ ಅವರು ಗ್ರ್ಯಾಂಡ್ ಆಗಿ ಒಂದ್ ದಿವ್ಸದ್ದು ಅವರೇನೆ ಸಪರೇಟ್ ಆಗಿ ಇಟ್ಕೊಂಡು ಪೂಜೆನ ಗ್ರ್ಯಾಂಡ್ ಆಗಿ
ಒಂದ್ ಲಕ್ಷ ರೂಪಾಯಿ ಖರ್ಚು ಮಾಡಿ
ಹ್ಮ್
ಗ್ರ್ಯಾಂಡ್ ಆಗಿ ಪೂಜೆ ಮಾಡ್ಕೊಟ್ಬಿಟ್ಟು ಹೋದ್ರು ಮಾಡ್ಕೊಟ್ಬಿಟ್ಟು ಹೋದ್ರು ಸರ್.
ಈ ಪೂಜೆ ಊಟ ವ್ಯವಸ್ಥೆ ಎಲ್ಲ ಮಾಡೋಯ್ತು.
ಇಲ್ಲ, ಒಂದು ನನಗೆ ಅನ್ನಿಸ್ತಾ ಇರೋದು ಇಲ್ಲಿ ಈ ಜಾಗದಲ್ಲಿ ಕಮಲಮ್ಮನವ್ರ ಜಾಗ ಕೊಡಕ್ಕೂ, ನಿಮಗೆ ದೇವರು ಭಗವಂತ ಬುದ್ಧಿ ಕೊಡಕ್ಕೂ, ಈ ದೇವಸ್ಥಾನ ಇಷ್ಟೊಂದು ಅದ್ದೂರಿಯಾಗಿ ಆಗಿರೋದಕ್ಕೂ, ಇವತ್ತು ಲೋಕಾರ್ಪಣೆ ಇಷ್ಟೊಂದು ಚೆನ್ನಾಗ್ ಆಗ್ತಾ ಇರೋದಕ್ಕೂ ಒಂದೇನೋ ಒಂದು ಶಕ್ತಿ ಇದೆ.
ಹಾ.
ನಿಜವಾಗ್ಲೂ ಅದು ಒಂದ್ ದೇವಸ್ಥಾನಕ್ಕೆ ಬಂದು ಭೇಟಿ ನೀಡಿ ನಿಮ್ಮ ಆಸೆ ಆರೈಕೆಗಳು ಪೂರೈತದೆ.
ಹೌದೌದು.
ಭಗವಂತನ ಶಕ್ತಿ ಇಲ್ಲದೆ ಇಷ್ಟೆಲ್ಲ ಆಗಿಲ್ಲ. ಒಂದೂವರೆ ಎಕರೆ ವಿಸ್ತೀರ್ಣದಲ್ಲಿ ಇವತ್ತೊಂದು ದೇವಸ್ಥಾನ ಮಾಡೋದು ಹುಡುಗಾಟದ ಮಾತು ಅಲ್ಲ. ಭಗವಂತನ ಒಂದು ಆಶೀರ್ವಾದ ಆ, ಇರೋದಕ್ಕೆ ಇಷ್ಟೆಲ್ಲ ಆಗಿದೆ. ಬೋರೇಗೌಡರು ಹಾಗೂ ಅವರ ಎಲ್ಲಾ ಸಹಪಾಠಿಗಳು ಈ ಒಂದು ದೇವಸ್ಥಾನ ನಿರ್ಮಾಣ ಮಾಡ್ಲಿಕ್ಕೆ ತುಂಬಾ ಶ್ರಮಿಸಿರೋದ್ರಿಂದ ಅದ್ಭುತವಾಗಿ ದೇವಸ್ಥಾನ ಬಂದಿದೆ. ಪ್ರತಿ ಒಬ್ರು ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನ ಸಂತೆ ಮಾವತ್ತೂರ್ ಹತ್ರ ಬಂದ್ರೆ ಲೆಫ್ಟ್ ಸೈಡ್ ಗೆ ಬರುತ್ತೆ. ಅರೇಹಳ್ಳಿ ಅಂತಲ್ಲ,
ಅದೇ ಪಳ್ಳಿ.
ಏ, ಕದ ಅರೆಪಳ್ಳ ಅಂತ.
ಅ- ಅ- ಅರೇಪಾಳ್ಯ ಬಂದ್ರೆ ಇಲ್ಲಿಗೆ ನಿಜವಾಗ್ಲೂ ಹೇಳ್ತೀನಿ, ತಿರುಪತಿ ಭಗವಂತನ ನೋಡ್ದಂಗೆ ಆಗುತ್ತೆ. ಮೈಸೂರಿಂದ ಬಂದ್ರೆ ರೈಟ್ ಸೈಡ್. ಹೌದು.